Good morning. Time ಐದು ಮುಕ್ಕಾಲಾಗಿದೆ. ಹಾಗೆ ವಾಕ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಬೀಚ್ ಕಡೆಗೆ. ನೈಸ್ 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 ನೋಡಿ. ಆ ಈಗ ಆಗ್ತಾ ಇದೆ. ಸೊ ಆರು ಆರು ಗಂಟೆ ಆಗಿಲ್ಲ ಅಲ್ಲ ಇನ್ನೂ? ಆದರೆ ಆರು ಗಂಟೆ ಆಗಿಲ್ಲ. ಎಲ್ಲೋ ಮೆಟ್ಲಿದೆಲ್ಲ. Good morning. Full ಇದೇನೇನೋ ಬ್ಯಾಗ್ಗಳಂತೆ. ಇಲ್ಲಿ ಫೋಟೋ ಫ್ರೇಮ್ಸ್ ಇಲ್ಲಿ ನೋಡಿ. ಇದೇನೋ ಫೋಟೋ ಫೋಟೋ ಫ್ರೇಮು, ಚಪ್ಪಲಿಗಳು ಎಷ್ಟೊಂದು ಇಲ್ಲಿ ನೋಡಿ. ಇದೆಲ್ಲ ಕಸ ಹಿಂಗೆ ಫುಲ್ಲು ಲೈನಕ್ಕೆ ನೋಡಿ ಹಂಗೆ ಇದೆ. ಮುಂಚೆ ಈ ಥರ ಇರಲಿಲ್ಲ. ಮುಂಚೆ ಎಷ್ಟು ಕ್ಲೀನಾಗಿ ಇಟ್ಟಿದ್ರು, ಈಗ ಹಿಂಗೆ ಮಾಡಿದೆ ಮಾಡಿದ್ದಾರೆ, ಯಾರು ಮೇಂಟೈನ್ ಮಾಡಲ್ವಾ ಅಂತ ಮಾತಾಡ್ತಾ ಇದ್ದೀನಿ ಅಷ್ಟೇ. ಎಷ್ಟು ಒಳಗಡೆಗೆ ಹೋಗ್ಬಿಟ್ಟಿದೆಲ್ಲ ನೀರು ಇರತ್ತಲ್ಲ, ಬೆಚ್ ಏನೋ ಬಿಸಿಲು ರಾತ್ರಿ ಅಲ್ಲ, ಡೇ ಟೈಮಲ್ಲಿ ಫುಲ್ಲು ಬಿಸಿಲು ಇರುತ್ತಲ್ಲ, ಆ ಬೆಚ್ಚಿಗೆ ಅದು ನೀರಲ್ಲಿ ಹಂಗೆ ಇರತ್ತೆ. ಸೂರ್ಯನ ನರರ ಲ ಲ ಲ ಲ ಲ ಲ ಲ ಲ ಲ. ಬರ್ತಾ ಇದೆ ಅಂತ ಅನ್ಸುತ್ತೆ, ಎಳ್ಕೊಂಡ್ ಬರ್ತಾ ಇದ್ದಾನೆ.
ನೆಟ್ ಅದು
ಮೀನ್ ಫಿ ಇದು ಹಾಕಿರೋದಾ?
ಅಲ್ಲಿಂದ ಬೀಸಿರ್ತಾರೆ, ಇಲ್ಲಿಗೆ ಇಟ್ಕೊಂಡು ಎಳಿತಾರೆ.
ಹಾ,
ಹಾಂ,
ಹಗ್ಗ ಬಿಟ್ಟ ಮೇಲೇನೆ ಹೋಗಕ್ಕಾಗೋದು.
ಅವ್ರು ಅವ್ರು ಇಲ್ಲಿಂದ ಹೋಗ್ಬೇಕು.
ಬೇಡ ಅಲ್ಲ, ಇಲ್ಲಿಂದಾನೇ ಹೋಗೋಣ. ವೆಯ್ಟ್ ಮಾಡಿ. ಇಲ್ಲೂ ಎಳಿತಾ ಇದ್ದಾರೆ, ಅಲ್ಲೂ ಎಳಿತಾ ಇದ್ದಾರೆ. ಏನೋ ಫಿಶ್ ಬರುತ್ತಾ ನೋಡೋಣ.
ಆ ಹಗ್ಗ ಹೆಂಗೆ ಕಟ್ತಾರೆ ನೋಡು. ಇಲ್ಲ, ಮುಂಚೆಲ್ಲ ಅಲ್ಲಿ ಬಲೆ ಹಾಕಿ ಅಲ್ಲಿ ಬೋಟ್ನಲ್ಲಿ ಈ ಕಡೆ ಕೈಲಿ ಇಳಿಯೋದು
ಅಲ್ಲಿ ಫಿಶಿಂಗ್ ಮಾಡ್ತಾ ಇದ್ದಾರೆ ಅವ್ರ ಹತ್ರ.
ಅದು ಮಳೆಗಾಲಕ್ಕೆ ಜಾಸ್ತಿ.
ಯಾವುದು?
ಕೈಯಲ್ಲಿ.
ನೋಡಿ, ಆ ಕಡೆನೂ ಎಳಿತಾ ಇದ್ದಾರೆ.
ಜಾಸ್ತಿ
ಎಷ್ಟೊಂದು ಏನೋ ಡಿಫ್ರೆಂಟ್ ಆಗಿದೆ, ಏನೋ ಫಿಶ್ ಬರುತ್ತಾ ಅಂತ ನೋಡ್ತಾ ಇದೀವಿ.
ಇಲ್ಲ, ಜಾಸ್ತಿ ಯಾವ್ದು ಮೀನ ಎಳಿತಾ ಇದ್ದಾರೆ.
ಏಡಿ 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 ಕಟ್ಲಿ.
ಮೀನು ಯಾವುದು?
ಆನಂದ್. ನಿಮ್ಮ ಹೆಸರು? ಆನಂದ್. ಆನಂದ್.
ಹದ್ದುಗಳೆಲ್ಲ ನೋಡಿ ಎಲ್ಲ ಬಂದ್ಬಿಟ್ಟಿದಾವೆ. ಫುಲ್ಲು ನೋಡಿ ಎಷ್ಟೊಂದು ಇದು ಬಂದಿದೆ ನೋಡಿ, ಎಷ್ಟೊಂದು ಮೀನುಗಳು ಪಾಪ. ಎಲ್ಲಾ ಮೀನು ತಿನ್ನೋದೇ ಇರತ್ತಾ ಇದರಲ್ಲಿ? ಓ, ಈಗ ನೇರ ಮಾರ್ಕೆಟ್ಗೆ ಕಳಿಸ್ತೀರಾ?
ಮೂವತ್ನಾಲ್ಕು ಸಾವಿರ ಮೀನು.
ಆ ಮೂವತ್ ನಲ್ವತ್ ಸಾವಿರ ಅಷ್ಟೊಂದು ಕಾಸ್ಟ್ಲಿನಾ? ಓ ಅಷ್ಟು. ಓ ಓಕೆ. ಹಾ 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 ಅದೇ ಸೀಗಡಿ, ಸೀಗಡಿ ಅದು.
ಟೀಗ್ರಿ ಅಂದ್ರೆ ಪ್ರಾನ್, ಅದೇ ಅದೇ ಹೇಳ್ತಾ ಇದ್ದೀನಿ.
ಆ ಪ್ರಾನ್. ಹಾ,
ಏನೋ ಸಾವಿರ ರೂಪಾಯಿ ಅಂತ ಹೇಳ್ದೆ.
ಮೂವತ್ ನಲ್ವತ್ ಸಾವಿರ ಅಷ್ಟ ಎಷ್ಟು ಮೀನಿಗೆ, ಒಂದ್ಸಾರಿ ಹಿಡಿಯೋ ಅಷ್ಟು ಮೀನಿಗೆ ಮೂವತ್ ನಲ್ವತ್ ಸಾವಿರ ಆಗತ್ತೆ ನೋಡಿ.
ಹಾಂ ಹಾಂ, ಇದಕ್ಕೆ. ಹಾಂ
ಇಲ್ಲಿ ಎಷ್ಟು ದೊಡ್ಡದಿದೆ ಸೀಗಡಿ. ಇದು ಕವರ್ಗಳು ಇಲ್ಲಿ ನೋಡಿ, ಗ್ಲಾಸ್ ಎಲ್ಲ ಬಂದಿದೆ, ಕವರ್ಗಳೆಲ್ಲ ಬಂದಿದೆ. ಅದೇ ನಾವೇ ಹಾಕೋದು.
ನೋಡಿ ಪ್ರಾನ್.
ಹಾ, ಅಲ್ಲಿ ಏಡಿಕಾಯಿ ನೋಡಿ, ಅದ್ರ ಕಣ್ಣು ನೋಡಿ ಹೆಂಗ್ ಕಾಣಿಸ್ತಾ ಇದೆ. ಇದು ನೋಡಿ ಎಷ್ಟು ದೊಡ್ಡದಿದೆ. ಇಲ್ಲಿ ಒಂದಿದೆ, ಅದು ತಗೊಳಲ್ವಾ?
ಆ ಸಣ್ಣ ಸಣ್ಣದೆಲ್ಲ ನಿಮಗೆ ಇದಾಗಲ್ವಾ? ಏನ್ ನೀವು ಮನೇಲಿ ಮಾಡ್ತೀರಲ್ಲ? ಮನೇಲಿ ಹಾಂ, ಮನೆಗಾ?
ಮನೆಗೆ ದಿನ ಫಿಶ್ ತಿನ್ನೋಕೆ
ಫ್ಲಾಟ್ ಆಗಿದೆ.
ತೊಳಿತಾ ಇದ್ದಾರೆ. ಇಲ್ಲಿ ಸ್ವಲ್ಪ ಕಡಿಮೆ ಇದೆ, ಇಲ್ಲಿ ಜಾಸ್ತಿ ಇದೆ. ಬಾ, ಅಲ್ಲಿ ತೊಳಿತಾ ಇದ್ದಾರೆ ನೋಡಿ ಫಿಶ್.
ಸ್ಟಿಂಗ್ರೆ ಏನೋ ಇತ್ತು,
ಆ
ಸ್ಟಿಂಗ್ರೆ ಅಂತಾರಲ್ಲ.
ಮಾಡ್ತಾ ಇದ್ದಾರೆ. ಆ ಹೌದೌದು.
ಹೇಳ್ತಾರೆ ಅದು ಈಗ
ಎಷ್ಟು ಜನ ಇರ್ತಾರೆ ಟೋಟಲಿ?
ಸುಮಾರು ನೋಡಿ ಅಷ್ಟು ಜನ ಇದ್ದಾರೆ.
ಇಲ್ಲಿ ಫುಲ್ ಖಾಲಿ ಇದೆ ಬೀಚ್. ಇಷ್ಟೊಂದು ಮರಳು ತೆಗಿಬೇಕು.
ಸ್ವಲ್ಪ ಇಲ್ಲಿ ವಾಕ್ ಮಾಡೋಣ, ಮಣ್ಣೆಲ್ಲ ಬಿದ್ದೋಗ್ಬಿಡುತ್ತೆ.
ಹ್ಮ್ ಹ್ಮ್ ವಾಕ್ ಹೋಗ್ತಾ ಇದ್ದೀವಿ, ವಾಕ್. ಮರಳು ಬೀಳ್ಸೋಕ್ಕೆ ವಾಕ್. ಜ್ಞಾನವಿದ್ಯ ಭಜನಾ ಮಂದಿರ ಕಡಲ ತೀರ. ರೂಮ್ ಬಂದ್ವಿ. ಈಗ ನೆಕ್ಸ್ಟು ನಾವು ರೆಡಿ ಆಗಬೇಕು. ರೆಡಿ ಆಗಿ ಈಗ ಬ್ರೇಕ್ಫಾಸ್ಟ್ಗೆ ಹೋಗ್ತಾ ಇದ್ದೀವಿ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ರೂಮ್ ಚೆಕ್ಔಟ್ ಮಾಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಬ್ಯಾಂಗ್ಳೂರು. ಸ್ಟಾರ್ಟಿಂಗ್ ಏನೋ ಸ್ವೀಟ್ ಅಂತ ಅನ್ಸುತ್ತೆ, ಚೆನ್ನಾಗಿದೆ ಅದೇನೋ. ಬಂದರು ಬರ್ಬೋದು. ಪ್ಯಾಕಿಂಗ್ ಆಯ್ತಾ ರೀ? ಆಯ್ತಾ? ಆಯಿತು ಆಯಿತು, ಪ್ಯಾಕಿಂಗ್ ಎಲ್ಲ ಆಯಿತು.
ಅಲ್ಲಿ ಏನ
ಈಗ ರೂಮ್ ಚೆಕ್ಔಟ್ ಮಾಡ್ತೀವಿ. ಚೆಕ್ಔಟ್
ಸರಿ, ನಾನು ಗಾಡಿ ಎತ್ಕೊಂಡ್ಬರ್ತೀನಿ, ಅಲ್ಲಿ ಹೋಗ್ತೀಯಾ?
ಹೋಗ್ತಾ ಇದ್ದಾರ. ಇರುತ್ತೆ, ಅಷ್ಟಿರುತ್ತೆ. ಅಲ್ಲಿ ಹೂವು ತಗೋಬೇಕು, ದೇವ್ರ ದರ್ಶನಕ್ಕೆ ಹೋಗ್ಬೇಕು, ಘೀ ತಗೋಬೇಕು.
ಅದಕ್ಕೆಲ್ಲ ಕ್ಯಾಶ್ ಕೊಡ್ಬೇಕಾ?
ಒಂದು ಟೂ ಏಯ್ಟಿ ಇದೆ, ಟೂ ಸಿಕ್ಸ್ಟಿ ಇದೆ.
ಹ್ಞೂ ಹಾಂ, ಅಲ್ಲೂ ಟಿ ಟಿ ಪಕ್ಕದಲ್ಲೂ ಹಾಕ್ಕೋಬೋದೇನೋ ಇಲ್ಲಿ.
ಸ್ಟ್ರೈಟಾ?
ಹಾಂ, ಕೃಷ್ಣ ಕೃಷ್ಣ ಎನ ಬಾರದೆ, ಶ್ರೀ ಕೃಷ್ಣ ಎನ ಬಾರದೆ.
ಸೊ ಸ್ಪೆಷಲ್ ದರ್ಶನ ಬೇಡ, ಖಾಲಿ ಇದೆ ಹಾಗೆ ಹೋಗಿ ಅಂದರು. ಜನ ಯಾರೂ ಇಲ್ಲ, ಅದಕ್ಕೆ ಹಾಗೆ ಬಂದೆ. ಕಾಪಾಡು ತಂದೆ. ನೋಡೋಣ. ಎಲ್ಲ ಮಠಗಳೇ ಹೆಂಗಿದೆ ನೋಡಿ ದೇವಸ್ಥಾನ, ಲಿಂಗ ಥರನೇ ಕಾಣಿಸುತ್ತೆ. ಭಗವಂತ. ಹೂ ತಗೊಳ್ಳೋಣ ಅಂತ ಬರ್ತಾ ಇದ್ದೀನಿ. ಮಂಗಳೂರು ಮಲ್ಲಿಗೆ ನೆನೆ ತಗೊಂಡಿದ್ನಲ್ಲ, ಈಗಲೂ ತಗೊಂಡು ಹೋಗೋಣ ಅಂತ. ಸೂರ್ ಹತ್ರ ಇರುತ್ತೆ ಅದು. ಮಂಗಳೂರು ಮಲ್ಲಿಗೆ ಹೂ ಕೊಡಿ.
ಅರವಿಂದ ನಯನ ಕಂದನು ಗೋವಿಂದ ಚಂದದಿ ಆನಂದ ಸುಂದರಿಯರ ಮಂದಿರಕ್ಕೆ ನಂದನ ತಂದ.
ಹೂಗೋಸ್ಕರ ವೆಯ್ಟ್ ಮಾಡಿ ಮಾಡಿ ಇಷ್ಟೊಂದು ಟೈಮ್ ಆಯಿತು. ಸೊ ಸ್ವಲ್ಪ ಹಣ್ಣು ಕೂಡ ತಗೊಂಡೆ. ಸಪೋಟ ಚೆನ್ನಾಗಿತ್ತು, ಸಪೋಟ ಹಾಗೆ ಸೀಬೆಕಾಯಿ ಹೂ ಕೂಡ ತಗೊಂಡಾಯ್ತು. ಮಂಗಳೂರು ಮಲ್ಲಿಗೆಗೆ ಕಾಯ್ಕೊಂಡು ಕಾಯ್ಕೊಂಡು ಲೇಟ್ ಆಯಿತು. ಓಕೆ, ಈಗ ಹೊರಡ್ತಾ ಇದ್ದೀನಿ. ಈಗ ಸೀಸನ್ ಅಲ್ವಂತೆ, ಅದಕ್ಕೆ ಕಾಸ್ಟ್ಲಿ.
ಹ್ಞೂ ಹ್ಞೂ
ಸೊ ಉಡುಪಿಗೆ ಬಾಯ್ ಬಾಯ್ ಹೇಳೋ ಸಮಯ ಬಂತು. ಬಾಯ್ ಬಾಯ್ ಉಡುಪಿ ಅಂತ ಹೇಳ್ಬಿಟ್ಟು ಈಗ ಹಾಯ್ ಬೆಂಗಳೂರು ಅಂತ ಹೋಗ್ಬೇಕು ಅಲ್ಲ ರೀ? ಹಾಯ್ ಬಾಯ್.
ನೂರ ಐವತ್ತು ಇನ್ನೂರು ರೂಪಾಯಿ ಕೆ ಜಿ.
ನಾನೇನು ಹೇಳಿದ್ರೆ ಇವ್ರೇನೋ ಹೇಳ್ತಾವ್ರಿ. ಹ್ಮ್ ನಾನು ನಮ್ಮ ಬೆಂಗ್ಳೂರ್ಗೆ ಹೋಗೋದು ಹೇಳ್ತಾ ಇದ್ದೆ, ಇವ್ರು ರೋಸ್ ಅದೇ ಹೇಳ್ತಾ ಇದ್ದಾರೆ. ರೋಸ್ ಅದು ವ್ಯಾಲ್ಯೂ ಪ್ರೈಸ್ ಅದನ್ನ ಹೇಳ್ತಾ ಇದ್ದಾರೆ. ಓಕೆ, ಈಗ ಹೊರಟಿದ್ದೀವಿ ನಮ್ಮ ಬ್ಯಾಂಗ್ಳೂರ್ ಕಡೆಗೆ. ಟೈಮ್ ಬಂದು ಹನ್ನೊಂದು ಇಪ್ಪತ್ತಾಗಿದೆ. ನಾವು ರೀಚ್ ಆಗೋದು ಏಯ್ಟ್ ಫಾರ್ಟಿ ಸೆವೆನ್ ಅಂತ ತೋರಿಸ್ತಾ ಇದೆ. ಗೊತ್ತಿಲ್ಲ, ಇದು ರಸ್ತೆ ಬೇರೆ ಹೆಂಗ್ ಎಷ್ಟೊಂದು ಮೋಸವಾಗಿದೆ ನೋಡಿ. ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ನೋಡಿ, ಹಿಂಗಿದೆ ರಸ್ತೆ. ಗೊತ್ತಿಲ್ಲ, ಈ ತರ ಇದ್ರೆ ಸ್ವಲ್ಪ ಕಷ್ಟ. ಆಮೇಲೆ ಘಾಟ್ ಏರಿಯಾ ಬಂತಂದ್ರೆ ಅದ್ರಲ್ಲೂ ನಮ್ಗೆ ಹೋಗೋದು ಫಾಸ್ಟಾಗಿ ಹೋಗೋಕ್ಕಾಗಲ್ಲ. ತುಂಬಾ ಫಾಸ್ಟಾಗಿ ಹೋಗಲ್ಲ ಅಂತ ಇಟ್ಕೊಳ್ಳಿ, ಅಟ್ಲೀಸ್ಟ್ ನಾರ್ಮಲ್ ಆಗಿ ಹೋಗೋದು ಕೂಡ ಹೋಗೋಕ್ಕಾಗಲ್ಲ. ಮತ್ತೆ ಕೆಲವು ಕಡೆ ಪಾಟ್ ಹೋಲ್ಸ್ ಇದೆ, ಸೊ ಅದ್ರಲ್ಲಿ ಕೂಡ ನಾವು ಜಲ್ದಿ ಹೋಗೋಕ್ಕಾಗಲ್ಲ ರಸ್ತೆ ಆ ಥರ ಇದ್ರೆ. ನೋಡೋಣ ಎಷ್ಟೊತ್ತಿಗೆ ಕರ್ಕೊಂಡು ಹೋಗ್ತಾರೆ ನಮ್ಮ ಯಜಮಾನ್ರು. ನಮ್ಮ ಯಜಮಾನ್ರು ಎಷ್ಟೊತ್ತಿಗೆ ಕರ್ಕೊಂಡು ಹೋಗ್ತಾರೆ ನೋಡೋಣ. ಎಷ್ಟೊತ್ತಿಗೆ ರೀ ಕರ್ಕೊಂಡು ಹೋಗ್ತೀರಾ? ಎಷ್ಟೊತ್ತಿಗೆ ಕರ್ಕೊಂಡು ಹೋಗ್ತಾರ ನಮ್ಮ?
ಇವತ್ತು ಕರ್ಕೊಂಡು ಹೋಗ್ಬಿಡ್ತೀನಿ.
ಇವಾಗ ಕರ್ಕೊಂಡು ಹೋಗ್ಬಿಡ್ತಾರೆ. ಚೆನ್ನಾಗಿತ್ತು ತ್ರೀ ಡೇಸ್. ಅಂದ್ಕೊಂಡಿದ್ ಎಲ್ಲಾನು ಮಾಡಿದೆ, ಮಾಡಿದ್ವಿ. ಎಲ್ಲೆಲ್ಲಿ ಹೋಗ್ಬೇಕು, ಏನೇನು ನಮ್ಮ ಪ್ಲಾನ್ ಅಲ್ಲಿ ನಮ್ಮ ಲಿಸ್ಟಲ್ಲಿ ಏನೇನಿತ್ತು ಅದೆಲ್ಲಾನು ಮಾಡಿದೀವಿ ಅಂತ ಅನ್ಕೊಂಡೆ. ಶಾಪಿಂಗ್ ಆಗಿರ್ಬೋದು, ಮತ್ತೆ ಯಾವ್ಯಾವ ಪ್ಲೇಸ್ ವಿಸಿಟ್ ಮಾಡ್ಬೇಕು ಅಂತ ಅನ್ಕೊಂಡು ಅವನು ಸೈಡ್ಗೆ ಹೋಗ್ತಾ ಇಲ್ಲ, ಇವರು ಹಂಗೆ ಫಾಸ್ಟ್ ಹೋಗ್ತಾ ಇದಾರಪ್ಪ. ಅವೆಲ್ಲ ಏನೇನ್ ಅನ್ಕೊಂಡಿದ್ದೆ ಎಲ್ಲ ತಗೊಂಡೆ. ಅಲ್ಲಿ ದೇವಸ್ಥಾನದಲ್ಲಿ ತುಪ್ಪ ತಗೋಬೇಕು ಅಂತ ಇತ್ತು, ತುಪ್ಪ ತಗೊಂಡೆ. ಮಂಗಳೂರು ಮಲ್ಲಿಗೆ ತಗೊಂಡೆ. ಹೆಬ್ರಿಗೆ ಹೋಗಿ ಅಲ್ಲಿ ಸ್ವೀಟ್ ಸ್ಟಾಲ್ ಅಲ್ಲಿ ಕುರ್ಕುಲ್ ತಿಂಡಿ ತಗೋಬೇಕು ಅಂತ ಇತ್ತು, ಅದನ್ನು ತಗೊಂಡಾಯ್ತು. ಎಲ್ಲಾನು ಆಯ್ತು. ಈಗ ಮನೆಗೆ ಹೋಗೋಣ, ಮಕ್ಳು ಕಾಯ್ತಾ ಇದ್ದಾರೆ, ನನ್ನ ಮಕ್ಳಿಬ್ರು. <laughs> ಹೋಗೋಣ ಬನ್ನಿ.
ಈ ಥರ ಟ್ರಾವೆಲ್ ಮಾಡುವಾಗ ನಾವು ಸುಮಾರಾಗಿ ಮಾತಾಡ್ತೀವಿ. ಹಾಗೆ ನಮ್ಮ ನೈಬರ್ ಆಂಟಿ ಯಾವಾಗಲೂ ನಮ್ಮ ಯಜಮಾನ್ರಿಗೆ ಹೇಳೋರು ತುಂಬ ಚೆನ್ನಾಗಿ ಡ್ರೈವ್ ಮಾಡ್ತಾರೆ ಅಂತ. ಈ ಘಾಟ್ ಏರಿಯಲ್ಲೆಲ್ಲ ಅವ್ರಿಗೆ ಹೋಗೋಕ್ಕೆ ತುಂಬ ಭಯ ಆಗ್ತಾಯಿತ್ತು, <laughs> ಅದನ್ನು ಮಾತಾಡ್ತಾ ಇದ್ವಿ.
ಅದಕ್ಕೆ ಆಂಟಿ ಯಾವಾಗೂ ಹೇಳು, ನೀವ್ ಎಲ್ಲೆಲ್ಲೋ ಹೋಗ್ತೀರಾ, ಸುರೇಶ್ ಅಷ್ಟು ಚೆನ್ನಾಗಿ ಡ್ರೈವ್ ಮಾಡ್ತಾರೆ, ನೀವು ಬಿಡಿ ಆರಾಮಾಗಿ ಹೋಗ್ತೀರಾ ಅಂತ ಹೇಳೋರು ಆಂಟಿ. ಸುರೇಶ್ ಅಲ್ಲ, ಈಗ ಸುರೇಶ್ ಅವರ ಮಕ್ಕಳು ಕೂಡ ಚೆನ್ನಾಗಿ ಓಡಿಸ್ತಾರೆ ಗಾಡಿ. ಇಬ್ರು ಶಶಾಂತ್ ಅನುಶ್ರೀ ತುಂಬಾ ಚೆನ್ನಾಗಿ ಓಡಿಸ್ತಾರೆ. ನಮ್ಮ ಮನೆಯಲ್ಲಿ ಮೂರ್ ಜನ ಡ್ರೈವರ್ಗಳು, ಒಬ್ರಿಲ್ಲ ಅಂದ್ರೆ ಇನ್ನೊಬ್ರು, ಇನ್ನೊಬ್ರಿಲ್ಲ ಅಂದ್ರೆ ಇನ್ನೊಬ್ರು.
ಮೂರು ಡ್ರೈವರ್ ಒಂದೇ ಒಂದು ಸವಾರಿ.
ಹಾ, ನಾನು ಇವ್ರ ಪ್ಯಾಸೆಂಜರು, ಇವ್ರು ನಮ್ಮ ಮನೆ ಡ್ರೈವರ್, ಹೆಡ್ ಇವರು ಡ್ರೈವರ್ಗಳಿಗೆ ಅಲ್ವ ರೀ? ಓಯ್, ನಾವು ಹರಿಹರಪುರಕ್ ಬಂದಿದೀವಿ. ಇದೇ ಹರಿಹರಪುರ, ಹೋಗೋಣ.
ಕ್ಲೋಸಿಂಗ್ ಟೈಮಲ್ಲಿ ನಾವು ಹರಿಹರಪುರನ ಕ್ರಾಸ್ ಮಾಡ್ತಾ ಇದ್ವಿ.
ಎಷ್ಟ್ ಚೆನ್ನಾಗೈತೆ ನೋಡಿ ಜಾಗ.
ನನಗಂತೂ ತುಂಬಾ ಬೇಜಾರಾಗ್ತಾ ಇತ್ತು, ಹೋಗಬೇಕು ಅಂತ ಅನ್ನಿಸ್ತಾ ಇತ್ತು.
ಹ್ಞೂ ಆಯ್ತು, ಗುಡ್ ನೈಟ್.
ಒಂದ್ ನಿಮಿಷ ನೀವು ಇಳಿರಿ. ಏನಾಗ್ತಾ ಇದೆ? ನಿದ್ದೆ ಬರ್ತಾ ಇದೆ.
ಹ್ಞೂ
ನಿದ್ದೆ? ಓಹೋ ಹೋ ಹೋ, ಡ್ರೈವ್ ಮಾಡೋದು ಯಾರು ನಿದ್ದೆ ಮಾಡಿದ್ರೆ?
ನಮ್ಮ ಯಜ ಯಜಮಾನ್ರು ನಮ್ಮ ಯಜಮಾನ್ರಿಗೆ ನಿದ್ದೆ ಬರ್ತಾ ಇದೆ ಅಂತ. ಡ್ರೈವ್ ಮಾಡೋದು ಸ್ವಲ್ಪ ಕಷ್ಟನೇ ಅಲ್ವಾ? ಸೊ ಅದಕ್ಕೆ ಇಲ್ಲೊಂದು ಕಡೆ ನಿಲ್ಸಿದ್ವಿ. ಎಷ್ಟು ಚೆನ್ನಾಗಿದೆ ನೋಡಿ ಜಾಗ, ತೋರಿಸ್ತೀನಿ. ಬ್ಯೂಟಿಫುಲ್ ಪ್ಲೇಸು, ಎಷ್ಟು ಚೆನ್ನಾಗಿದೆ ಈ ಜಾಗದಲ್ಲಿ. ಇಲ್ಲಿ ನಿಲ್ಸ್ಕೊಂಡಿದ್ವಿ. ಇಲ್ಲೊಂದು ಕಟ್ಟೆನೂ ಇದೆ, ನೀರು ಹರಿತಾ ಇದೆ ನೋಡಿ, ಚೆನ್ನಾಗಿದೆ, ಬ್ಯೂಟಿಫುಲ್ ಪ್ಲೇಸ್. ಮಧ್ಯಾಹ್ನ ಬಟ್ ಇಲ್ಲಿ ಸೀಗೋಡು ಕ್ಯಾಫೆ ಅಂತ ಇತ್ತು. ಲಾಸ್ಟ್ ಟೈಮ್ ಕೂಡ ನಾವು ಒಂದ್ಸಾರಿ ಬಂದಿದ್ವಿ ಕಾಫಿ ಟೈಮ್ಗೆ, ಕಾಫಿ ಕುಡಿಯೋಕ್ಕೆ. ಸರಿ ಇಲ್ಲಿಗೆ ಹೋಗೋಣ, ಏನು ಸಿಕ್ಕತ್ತೆ ನೋಡೋಣ ಹಾಗಂತ ಇಲ್ಲಿಗೆ ಬಂದ್ವಿ, ಸೀಗೋಡು ಕ್ಯಾಫೆ. ಮೆನು ನೋಡ್ತಾ ಹೋದ, ಮೀಲ್ಸ್ ತೊಗೊಂಡಿದ್ದೀನಿ. ಈಗ ಊಟ ಮಾಡೋಣ. ಅಣ್ಣವ್ರೆ ಏನು ಕುಡಿತಾ ಇದ್ದೀರಾ? ಚೆನ್ನಾಗಿದೆ ಸೂಪ್ ಆ್ಯಕ್ಚುಲಿ. ಸೊ ಇಲ್ಲಿ ಕಾಫಿ, ಬಿಸಿಲು, ಜಾಗ ಚೆನ್ನಾಗಿದೆ. ಅಲ್ಲಿದೆ ನಮ್ಮ ಕಾರು. ಸೊ ಈಗ
ಊಟ ಮಾಡ್ಕೊಂಡು ಒಂದು ವಾಕ್ ಹೋಗುತ್ತೆ.
<laughs> ಇಷ್ಟು ದೂರಕ್ಕೆ ಒಂದು ವಾಕ.
ಇಷ್ಟಿಷ್ಟು
ಸೊ ಹೊರಟ್ವಿ. ಎಷ್ಟು ಹೊತ್ರಿ ಆಗುತ್ತೆ ಇಲ್ಲಿಂದ? ಸಿಕ್ಸ್ ಅವರ್ಸಾ? ಮ್ಯಾಪೇ ಹಾಕೊಂಡಿಲ್ಲ. ಸೀಗೋಡು ಮೀನಿಂಗ್ ಅಂದ್ರೆ ಸೀಗೋಡು
ಸಿಹಿಯಾಗಿರೋ ಗೂಡು,
ನೋಡಿ, ಸಿಹಿ ಏನೋ,
ಸ್ವೀಟು ಸಿಹಿ.
ಸಿಹಿ ಬೆಲ್ಲನಾ?
ಹಾಂ
ಸೀಗೋಡು ಅಂದ್ರೆ ಸಿಹಿ ಬೆಲ್ಲ. ನಾನು ಇದು ಯಾಕೆ ಈ ಹೆಸರು ಸೀಗೋಡು ಅಂದ್ರೆ ಏನು ಅಂತ ಕೇಳ್ತಾ ಇದ್ದೀನಿ. ಇವ್ರು ನೋಡಿದ್ರೆ ನಂಗೆ ಹೇಳ್ತಾ ಇದ್ರು ಸಿಹಿಯಾದ ಬೆಲ್ಲ.
ಹಾಂ ಸರಿ, ಸಮುದ್ರದಲ್ಲಿರೋ ಗೂಡು.
ಹಾ, ಅದೊಂದ್ ಹೆಸರು, ಅದಕ್ಕೆ ಮೀನಿಂಗ್ ಸೀಗೋಡುಗೆ ಮೀನಿಂಗು. ಓಕೆ ಅಪ್ಪ, ಇನ್ನೊಂದು ಸಿಕ್ಸ್ ಅವರ್ಸ್ ಆಗುತ್ತೆ. ಹಾಡು ಕೇಳೋಣ ಅಂದ್ರೆ ನಮ್ದು ಎಫ್ ಎಂ ಬರೀ ಬ್ಯಾಂಗ್ಳೂರಲ್ಲಿ ಮಾತ್ರ ವರ್ಕ್ ಆಗುತ್ತೆ, ಬೇರೆ ಎಲ್ಲೂ ವರ್ಕ್ ಆಗಲ್ಲ.
ನಿನ್ನ ಫೋನಲ್ಲಿ ಹಾಕೋ. ನೀನು ಇದೆಲ್ಲ ಮತ್ತೆ ಯಾಕೆ ರೇಡಿಯೋ? ಒಂದು ರೇಡಿಯೋ ಸ್ಟೇಷನ್ ನೀನೇ ಇರೋದು,
ನಾನು ಎಷ್ಟಂತ ಆಡೋದು, ಆಡ್ತಾ ಇರ್ತೀನಿ ನಾನೂನುವೆ, ಬಟ್ ಎಷ್ಟು ಅಂತ ಆಡೋದು
ಅಷ್ಟು ಹಾಡಬೇಕು.
ನೋಡೋಣ. ಓಕೆ ಹೋಗೋಣ ಬನ್ನಿ.
ಬಾಡಿಗೆನೆ ನಲ್ವತ್ ಸಾವಿರ ದಾಟುತ್ತೆ. ತರಕಾರಿಯವನ ಹತ್ರ ಐದು ರೂಪಾಯಿಗೂ ಅರ್ಧ ಗಂಟೆ ಚೌಕಾಶಿ ಮಾಡ್ತೀಯಲ್ಲಪ್ಪ ಅಂತ ಬುದ್ಧಿ ಹೇಳೋಕೆ ಬಂದ ಮಗನಿಗೆ ಒಂದ್ ರೂಪಾಯಿ ಬೆಲೆ ನಿನಗೇನ್ ಗೊತ್ತು ಅಂತ ತಮ್ಮದೇ ಅರ್ಥಶಾಸ್ತ್ರ ಪಾಠ ಶುರು ಮಾಡ್ತಿದ್ರು. ಹುಷಾರ್ ತಪ್ಪಿದಾಗ್ಲಿಂದ ಮಗಳು ಒಂದು ಸಲ ನೋಡ್ಕೊಂಡು ಹೋಗಿದ್ದು. ಒಂದು ಕೆಜಿ ಸೇಬು ಕಿತ್ತಳೆ ಹಣ್ಣುಗಳ ಕವರ್ನ ತಂದು ಕೊಟ್ಟಿದ್ದಷ್ಟಕ್ಕೆ ಅವನ ಕರ್ತವ್ಯ ಮುಗಿದಿತ್ತು.
ಆರನ್ ಕೊಡ್ರಿ, ಮಕ್ಕಳು ಬರ್ತಾರೆ. ಬಂದರು ನನ್ನ ಮಕ್ಕಳು. ಹಾಯ್ ಕ್ಯೂಟಿಮ್ಮ.
Hi.
ಬಂದಿದೆ, ಎಲ್ಲ ತೆಗ್ದಿಡಬೇಕು ನೋಡಿ. ಹತ್ತು ಕಾಲಾಗಿದೆ, ಈಗ ಬಂದಿದೆ. ಹಾಂ ಶಶಾಂತ್, ಆ ಶರ್ಟ್ಸ್ ನೋಡೋದು ಮಾಡಿ ತಂದಿರೋದು ಬೀಚಿಂದ. ನೈಸ್, ಚೆನ್ನಾಗಿದೆ ಆ್ಯಕ್ಚುಲಿ. ಅದೇ ಅದು ನೋಡ್ಕೊ. ಹ್ಞೂ, ಚೆನ್ನಾಗಿತ್ತಾ? ಹ್ಞೂ, ಚೆನ್ನಾಗಿ ಕಾಣಿಸ್ತಾ ಇದೆ. ಮಾಡಿಬಿಟ್ಟು ಹೋಗಿ ತಗೊಂಬಂದೆ, ಚೆನ್ನಾಗಿತ್ತೆ. ಸೊ ನನ್ನ ಮಕ್ಕಳು ನೋಡಿ ಎಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ ಕಿಚನ್ನು ನೋಡಿ. ಸ್ಲ್ಯಾಬ್ ಎಲ್ಲನೂ, ಇಲ್ಲಿ ಸಿಂಕಲ್ ಪಾತ್ರೆಗಳು ಇಲ್ಲ. ಇದು ಈಗ ನಾವು ತಗೊಂಬಂದಿರೋ ಬಾಟಲ್ಸು. ಸೊ ಸಿಂಕಲ್ಲಿ ಕೂಡ ಪಾತ್ರೆಗಳೇನೂ ಇಟ್ಟಿಲ್ಲ. ಹ್ಞೂ ನೋಡಿ ಎಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ. ಸ್ಟವ್ ಕೂಡ ನೀಟಾಗಿ ಒರೆಸಿ ಎಷ್ಟು ಕ್ಲೀನ್ ಮಾಡಿಟ್ಟಿದ್ದಾರಪ್ಪ ನನ್ನ ಮಕ್ಕಳು. ಒಂದು ಚೂರು ಗಲೀಜಿಲ್ಲ ನೋಡಿ.
Even the original will be cheaper. No, most of these are printed on those days.
ಎರಡು ಮೂರು ದಿನ ಮಕ್ಕಳು ನೋಡಿ ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಕಿಚನ್. ಒಂದೊಂದ್ಸಾರಿ ನಾನು ಅಷ್ಟು ಕ್ಲೀನಾಗಿ ಇಡಲ್ಲಲ್ಲೋ ಪಾತ್ರೆಗಳು, ಕಿಚನ್, ಅಡುಗೆ ಕೆಲಸ. ಆದ್ರೆ ಬಂಗಾರುಗಳು ನನ್ನ ಬಂಗಾರುಗಳು ಬಂಗಾರುಗಳು.
The other day, we had bought uh, some Tarragon with uh, fries, fried some fries.
So ಈ ವಿಡಿಯೋನ ಜಾಸ್ತಿ ಎಡಿಟ್ ಮಾಡದೆ ಹಾಗೆ ಹಾಕಿದ್ದೀನಿ. ನಿಮಗೆ ಇಷ್ಟ ಆಗ್ಬೋದು. ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.